ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಎಲ್ಲರಿಗೂ ಮನೆ, ಭೂಮಿ, ನಿವೇಶನ ಸಿಗಲೇಬೇಕು. ಸಾಗುವಳಿ ರೈತರಿಗೆ ಪಟ್ಟ ಕೊಡಲೇಬೇಕು. ಸಾಗುವಳಿ ಭೂಮಿಗೆ ಪಟ್ಟ ಕೊಡಲೇಬೇಕು. ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕ ಜಾರಿ ಮಾಡಲೇಬೇಕು. ವರ್ಷದಲ್ಲಿ ಎರಡು ನೂರು ದಿನ ಕೆಲಸ, ದಿನಕ್ಕೆ ಆರುನೂರು ರೂಪಾಯಿ ಕೂಲಿ ಕೊಡಲೇಬೇಕು. ನಿಮ್ಮ ದನಿ ವಿಧಾನಸೌಧಕ್ಕೆ ಮುಟ್ಟಬೇಕು ಜೋರಾಗಿ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ. ಬಂಧುಗಳೇ, ಇಲ್ಲಿವರೆಗೂ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂಗಾತಿ you Basavaraj ಅವರು ಹಲವಾರು ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಮುಂಜಾನೆ ಎದ್ದು ನಾ ಯಾರ್ಯಾರ ನೆನೆಯಲಿ, ಮುಂಜಾನೆ.
ಈ ದಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ಹೇಳಿ ಸರ್, ನಿಮ್ಮ ಬೇಡಿಕೆಗಳು, ನಿಮ್ಮ ಮನವಿಗಳು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ಕಾರಕ್ಕೆ ಹೇಳಿ sir.
Sir, peripheral ring road two ಅದನ್ನ ಬಂದ್ ಮಾ ಪಿ ಆರ್ ಟೂ ಅನ್ನೋದು ಬಂದ್ ಮಾಡಬೇಕು, ಕ್ಯಾನ್ಸಲೇಷನ್ ಮಾಡಿ ಅಲ್ಲಿ ಇರತಕ್ಕಂಥ ಎಲ್ಲ ವರ್ಗದವರು ಎಲ್ಲ ಜನಕ್ಕೂ ಅದನ್ನ ರೋಡ್ ಕ್ಯಾನ್ಸಲ್ ಮಾಡಿ ಒಂದು ಎನ್ ಒ ಸಿ ಕೊಡೋಗಂಟ ನಮ್ಮ ಹೋರಾಟ ನಿಲ್ಲಲ್ಲ. ಎರಡು ಸಾವಿರದ ಐದರಲ್ಲಿ ಅದು ನೋಟಿಫಿಕೇಶನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಎರಡು ಸಾವಿರ ಇಸ್ವಿಲಿ ಸೈಟ್ ತೊಗೊಂಡಿದ್ದೀವಿ, ಬಟ್ ಆವಾಗ ಯಾವುದೇ ರೀತಿ ಇರಲಿಲ್ಲ. ಎರಡು ಸಾವಿರದ ಐದರಲ್ಲಿ ಮಾಡಿದಾಗ ಈ ಐದು ವರ್ಷ ಇಪ್ಪತ್ತು ವರ್ಷಗಳ ಕಾಲ ಸ್ಟಾಪ್ ಮಾಡಿಬಿಟ್ಟು ಇವತ್ತು ಬಂದ್ಬಿಟ್ಟು ನಾವು ರಿಂಗ್ ರೋಡ್ ಮಾಡ್ತೀವಿ ಅಂತೇಳಿ ಓನರ್ಸ್ಗಳಿಗೆ ಮಾತ್ರ ಲೆಟರ್ ಇಶ್ಯೂ ಮಾಡಿದ್ದಾರೆ. ಬಟ್ ಯಾವುದೇ ರೀತಿಯಲ್ಲಿ ಮನೆ ಕಟ್ಟಿ ವಾಸವಾಗಿರೋರಿಗೆ ಒಂದು ಇನ್ಫಾರ್ಮೇಷನು ಕೊಟ್ಟಿಲ್ಲ, ಏನೂ ಇಲ್ಲ. ಕೆಲವು ಕಡೆ ಹೊಡಿತಾ ಇದ್ದಾರೆ ಅಂತ ಜನ ಹೂವಾಪೋ ಹೇಳ್ತಾ ಇದ್ದಾರೆ ಹೊರತು ಅದು ಕಾರ್ಯಗತ ಆಗಿದೆಯಾ ಇಲ್ವಾ, ಸೊ ನಮಗಂತೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾವಂತೂ ನಮ್ಮ ಪ್ರಾಣ ಹೋದ್ರೂ ಅದನ್ನ ನಾವು ಪೆರಿಫೆರಲ್ ರಿಂಗ್ ರೋಡ್ ಮಾಡೋಕ್ಕೆ ಬಿಡಲ್ಲ. ಅದರಿಂದ ನಾವು ಎಷ್ಟೇ ಶ್ರಮ ಇರಲಿ, ಎಷ್ಟೇ ಪ್ರಾಣ ತ್ಯಾಗ ಮಾಡೋಕ್ಕೂ ನಾವು ರೆಡಿಯಾಗಿ ನಿಂತಿದ್ದೀವಿ. ಸೊ ಆದರೆ ಈ ಒಂದು ರೋಡನ್ನು ಸಿ ಎಂ ಸಿದ್ದರಾಮಯ್ಯನವರೇ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಪೆರಿಫೆರಲ್ ರಿಂಗ್ ರೋಡ್ ಸ್ಟಾಪ್ ಮಾಡಿದ್ವಿ ಅಂತ ಹೇಳೋ ಗಂಟ ನಾವು ಈ ಹೋರಾಟವನ್ನು ನಿಲ್ಲಿಸಲ್ಲ ಅಂತ ಹೇಳ್ತೀವಿ.
ಸರ್ ಸರ್ ಮತ್ತೊಂದು, ಈ ಕೂಲಿ ಕಾರ್ಮಿಕರಾಗಲಿ, ರೈತರಾಗಲಿ, ಮತ್ತು ನಿಮ್ಮ ಮುಖಂಡರಾಗಲಿ ಎಲ್ಲರೂ ವಿದ್ಯಾವಂತರಿರಲ್ಲ. ತಾವೇನೋ ವಿದ್ಯಾವಂತರಿದ್ದೀರಾ, ಅವಿದ್ಯಾವಂತರು ಇರ್ತಾರೆ. ಅವ್ರಿಗೆ ನೀವು ಮನಮುಟ್ಟೋ ಥರ ಒಂದು ಅವೇರ್ನೆಸ್ ಏನಾದ್ರು ತೊಗೊಂಡು ಬಂದು ಅವ್ರಿಗೂ ನೀವು ಅವೇರ್ನೆಸ್ ಕೊಡಬೇಕು. ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ, ನೀವೇನಾದರೂ ಹೇಳಿ ಸರ್.
ಸರ್, ನಾವು ವಿದ್ಯೆ ವಿದ್ಯಾವಂತರು ಅಂತ ಒಪ್ಕೊಂಡಿದ್ದಿಲ್ಲ ಅಂತ ಹೇಳ್ತಲ್ಲ, ಬಟ್ ಆದ್ರೆ ನಾವು ಮನವಿ ಪತ್ರ ಕೂಡ ಟ್ರೈ ಮಾಡ್ತಾ ಇದ್ದೀವಿ. ಬಟ್ ಯಾವುದೇ ರೀತಿ ಹೋದ್ರು ಅವ್ರು ನಮಗೆ ಸ್ವಲ್ಪ ಸ್ಪಂದಿಸಲ್ಲ ಅಂದಾಗ ನಾವೇನ್ ಮಾಡ್ಬೇಕಾಗಿದೆ?
ಪಿ ಡಿ ಅಧಿಕಾರಿಗಳು ಹೋದ್ರೆ ಒಂದು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ. ಅಲ್ಲಿ ಹೋದ್ರೆ ಒಂದು ಯಾವುದೇ ರೀತಿಯಲ್ಲಿ ನಿಮ್ದು ಇದೆ ಏನು ಸಮಸ್ಯೆ ಬನ್ನಿ ತಗೊಳ್ಳಿ ಮಾತಾಡಿ ಅನ್ನೋ ಕೇಳೋ ಜನ ಅಲ್ಲಿ ಯಾರೂ ಇಲ್ಲ. ಬಟ್ ಅಲ್ಲಿ ಹೋಗಿ ನಾವು ಕೇಳಿದ್ರೆ ಬೇಕಾಬಿಟ್ಟಿ ಆನ್ಸರ್ ಕೊಡ್ತಾರೆ. ನಾವು ಇರಲೇ ಇಲ್ಲ, ಎರಡು ತಿಂಗಳಾಗಿದೆ ಬಂದು, ನಾವು ಇನ್ನೂ ಈಗ ಬಂದಿದ್ದೀವಿ, ಇದ್ರ ಬಗ್ಗೆ ಏನು ನಮಗೆ ಮಾಹಿತಿನೇ ಇಲ್ಲ. ಎರಡು ಸಾವಿರದ ಐದರಲ್ಲಿ ನಮಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಆ ನೋಟಿಸ್ ಅವ್ರ ಕೈಯಲ್ಲಿ ಕೊಟ್ಟರೆ ಈ ನೋಟಿಸ್ ಮುಂಚೆ ನಿಮ್ಗೆ ಇಶ್ಯೂ ಮಾಡಿದ್ದಾರೆ ಅಂತ ನಮ್ಮನ್ನೇ ರಿಪೀಟ್ ಕ್ವಶನ್ ಕೇಳ್ತಾ ಇದ್ದಾರೆ. ಅವಾಗ ನಮ್ಗೆ ಏನು ಗೊತ್ತಿದೆ, ರೆವಿನ್ಯೂ ಸೈಟಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ. ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಒಂದೊಂದು ಲಕ್ಷ ರೂಪಾಯಿ ನಮ್ಮ ಡಿ ಡಿ ಅಮೌಂಟ್ ತಗೊಂಡಿದ್ದಾರೆ. ಮನೆ ಕಟ್ಟೋದಕ್ಕೆ ಕೆ ಬಿ ಕರೆಂಟ್ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ರೋಡ್ ಕೊಟ್ಟಿದ್ದಾರೆ, ಪ್ರತಿಯೊಂದು ಕೊಟ್ಬಿಟ್ಟು ಈ ಮಧ್ಯದಾಂತದಲ್ಲಿ ಜನಕ್ಕೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತೀನಿ, ಯಾವುದೇ ರೀತಿ ರೋಡ್ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ತಾ ಇದೀವಿ. ಬಿಡೋಕೆ ಸಹಕಾರ ಮಾಡ್ತೀವಿ ನಾವು, ಬಿಡಲ್ಲ ಅಂತ ಖಂಡಿತವಾಗಿ ಹೇಳ್ತಾ ಇದ್ದೀವಿ ಸರ್.
ಏನು ಸರ್ ನಿಮ್ಮ ಹೆಸರು?
ಶಂಕರ್ ಅಂತ ಸರ್.
ರೈಟ್.